ನಮಸ್ಕಾರ, ನಾನು ನಿಮ್ಮ Adventures Kannadiga ಚಿನ್ನಸ್ವಾಮಿ ಮಾತನಾಡ್ತಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಚುಂಚಿ ಜಲಪಾತ. ಈ ಜಲಪಾತ ನಮಗೆ ಕನಕಪುರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಸುಮಾರು ಬೆಂಗಳೂರಿನಿಂದ ತೊಂಬತ್ತೆಂಟು ಕಿಲೋಮೀಟರ್ ದೂರದ ಒಂದು ವ್ಯಾಪ್ತಿಯಲ್ಲಿದೆ. ಮತ್ತು ಈ ಒಂದು ಜಲಪಾತದ ವಿಶೇಷತೆ ನಾವು ತಿಳ್ಕೊಬೇಕು ಅಂದರೆ, ಅರ್ಕಾವತಿ ನದಿ ಸೃಷ್ಟಿಸಿರೋ ಒಂದು ಸುಂದರವಾದಂಥ ಒಂದು ಜಲಪಾತ ಇದು. ಸುಮಾರು ಒಂದು ಮೂವತ್ತು ಅಡಿಗಳಷ್ಟು ಎತ್ತರವಿದೆ. ಮತ್ತು ಈ ಒಂದು ಸ್ಥಳ ನಮಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆ ಗಂಟ ಪ್ರವಾಸಿಗರಿಗೆ ವೀಕ್ಷಣೆಗೆ ಲಭ್ಯ ಇದೆ. ಮತ್ತು ಪ್ರವೇಶ ಶುಲ್ಕ ನೂರು ರೂಪಾಯಿ ಇದೆ. ಈ ಒಂದು ಸ್ಥಳ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ನಿರ್ವಹಿಸಲ್ಪಟ್ಟಿದೆ. ಇಲ್ಲಿ ಕೂಡ ವಾಹನ ನಿಲುಗಡೆಗೆ ಸೂಕ್ತವಾದಂಥ ಪ್ರದೇಶಗಳು ಇದ್ದಾವೆ. ಈ ಒಂದು ಸ್ಥಳ ನಮಗೆ ಕನಕಪುರದಿಂದ ಮೇಕೆದಾಟು ಸಂಗಮಕ್ಕೆ ಹೋಗೋ ಮುಖ್ಯ ರಸ್ತೆಯಿಂದ ಐದು ಕಿಲೋಮೀಟರ್ ನಾವು ಒಳಗೆ ಹೋದರೆ ಈ ಒಂದು ಜಲಪಾತ ನಮಗೆ ಸಿಗುತ್ತೆ. ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಒಂದು ಸ್ಥಳಕ್ಕೆ ನಾವು ಬೇಸಿಗೆ ಕಾಲದಲ್ಲಿ ಹೋಗೋದು ಒಳ್ಳೆಯದು. ಯಾಕಂದರೆ ಮಳೆಗಾಲದಲ್ಲಿ ತುಂಬ ನೀರಿರೋದ್ರಿಂದ ಆ ಒಂದು ವೀಕ್ಷಣಾ ಸ್ಥಳಕ್ಕೆ ನಮಗೆ ಅನುಮತಿ ಇಲ್ಲ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ಮೇಕೆದಾಟು ಮತ್ತು ಸಂಗಮ ಇಲ್ಲಿಂದ ನಮಗೆ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ. ಸೊ ಒಂದು ದಿನಕ್ಕೆ ನಮಗೆ ಅಷ್ಟು ಪ್ರದೇಶನೂ ನಾವು ನೋಡಿಕೊಂಡು ಬರ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಅಷ್ಟು ಮಾಹಿತಿ ನಿಮಗೆ ನೀಡಿಲ್ಲ. ನನ್ನ ಮುಂಬರುವ ಎಲ್ಲ ವಿಡಿಯೋಗಳನ್ನು ಇದೇ ರೀತಿ ಬೆಂಬಲ ನೀಡಿ ಸಪೋರ್ಟ್ ಮಾಡಿ. ಅಲ್ಲಿಗಂಟ ನೋಡ್ತಾ ಇರಿ Adventures Kannadiga Chinnaswamy. Thank you so much for everyone. ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ರಿಗೂ ಧನ್ಯವಾದಗಳು.